ಗೌರಿ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಮನಂಗ ಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ವಾಚಾ.
ಶರಣಂ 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 ದೇವಿ ಕೃಪಾಕರೇ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಅಂಧರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಅಂಧರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸುವನವರತ ತಾಯಿ ಶ್ರೀ ಗೌರಿ ಪಾಲಿಸುವನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ.
ಬಡವರ ಪಾಲಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಯಿಗೆ ನೀ ಬೆಳಕಾಗಿ ಬಾರಮ್ಮ, ಪಾಲಿಸುವನ ಭರತ ತಾಯಿ ಶ್ರೀ ಗೌರಿ, ಪಾಲಿಸುವನ ಭರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ತ್ರಿಲೋಕ ಮಾತೆ, ಇಂದು ವಿಜಯದಶಮಿ. ವಿಜಯದಶಮಿ ದಿನ ದುಷ್ಟರನ್ನು ದಮನ ಮಾಡಿ ವಿಜಯಶಾಲಿಯಾದ ವಿಜಯದಶಮಿ ಅಮ್ಮ ಇವತ್ತು. ಅಷ್ಟೇ ಅಲ್ಲ, ನವರಾತ್ರಿಯಲ್ಲಿ ಚಂಡ ಮುಂಡರ ಚಂಡನ್ನೇ ಕತ್ತರಿಸಿ ಚಾಮುಂಡಿಯಾದ ಜಗನ್ಮಾತೆ ಅಮ್ಮ ನೀನು. ಆದ್ರೆ ನನ್ನ ತಂದೆಯವರು ರಾಮ ರಾಜ್ಯದ ಕನಸನ್ನು ಹೊತ್ತುಕೊಂಡು ಧರ್ಮದ ದಾರಿಯಲ್ಲಿ ನಡೀತಿರುವ ನನ್ನ ತಂದೆಯವರನ್ನು ಕಾಪಾಡುವ ಭಾರ ನಿನಗಿರಲಿ ತಾಯಿ, ನಿನಗಿರಲಿ. ಮಾತೆ ಇಲ್ಲದೆ ಬಳಲಾಡುತ್ತಿರುವ ನನ್ನ ತಮ್ಮಂದಿರನ್ನು ರಕ್ಷಿಸುವ ಭಾರ ನಿನಗಿರಲಿ ತಾಯಿ, ನಿನಗಿರ್ಲಿ ಅಂತ.
ಮಗಳೇ ಗೌರಮ್ಮ, ಈ ದೇವಿಯಲ್ಲಿ ಏನೊಂದು ವರ ಬೇಡಿಕೊಂಡೆಮ್ಮ?
ಬನ್ನಿ ಅಪ್ಪ, ಇವತ್ತು ವಿಜಯದಶಮಿ ಅಲ್ವಾ? ದುಷ್ಟರ ರಕ್ತವನ್ನು ಕುಡಿದ ಜಯಶಾಲಿಯಾದ ದಿನ. ಅದೇ ರೀತಿ ಕಲಿಯುಗದಲ್ಲಿರುವ ರಕ್ಕಸ ದುಷ್ಟರನ್ನು ರಕ್ತ ಕುಡಿಯೋದಕ್ಕೆ ಮತ್ತೊಮ್ಮೆ ಅವತರಿಸಿ ಬಂದು, ಅದೇ ರೀತಿ ನಿಮ್ಮಂತ ದಿಗ್ವಿಜಯರನ್ನು ಈ ಪ್ರಪಂಚದಲ್ಲಿ ಮುಗ್ಧರಾಗಿ ಬಾಳುತ್ತಿರುವ ನಿಮ್ಮಂತ ದಿಗ್ವಿಜಯರನ್ನು ಕಾಪಾಡುವಂತ ಆ ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡೆಯಪ್ಪ ನಾನು.
ಎಂತ ಒಳ್ಳೆಯನ್ನು ಬೇಡಿಕೊಂಡೆಮ್ಮ, ಎಂತ ಒಳ್ಳೆಯನ್ನು ಬೇಡಿಕೊಂಡೆ. ವೇದಾವತಿ ಎಂಬವಳು ಸೀತಾದೇವಿ ಅವತಾರದಲ್ಲಿ ಅಗ್ನಿ ದೇವತೆಯಾಗಿ ಹುಟ್ಟಿ ಜನಕರಾಜನ ಮಗಳ ಜನಕರಾಜನ ಸತಿಯಾಗಿ ಶ್ರೀರಾಮನ ಸತಿಯಾಗಿ ಈ ನರರ ಈ ಈ ರಾಮರಾಜ್ಯದ ಸ್ಥಾಪನೆಗೆ ನಾಯಕಿಯಾದಂತೆ ಈ ದೇವಿ ಅವತಾರ ನೀನಾಗಿ ಈ ನರಮಾನರು ದೇವಮಾನವ ತಾಯಿ ನಿನಗೆ ದಯಪಾಲಿಸಲೇಮ್ಮ, ದಯಪಾಲಿಸಲೇ.
ಸಂತೋಷವಾಯ್ತಪ್ಪ, ಸಂತೋಷವಾಯ್ತು ಈ ನಿಮ್ಮ ನುಡಿ ಕೇಳಿ. ನಮ್ಮಂತವರಿಗೆ ಕೇಡು ಬಯಸಿದ್ರು ಕೂಡ ಅವರ ಮೇಲೆ ಸೇಡು ತೋರಿಸಿಕೊಳ್ಳಲು ಈ ನಿನ್ನ ಮಗಳಲ್ಲಿ ಛಲ ತುಂಬಿಕೊಂಡಿದ್ದಾಳೆ. ಆದ್ರೆ ಈ ನಿಮ್ಮ ಅಮರವಾಣಿ ಕೇಳಿದೆ ನಾನು. ಅಪ್ಪ, ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ಎದ್ದೇಳು ಮಗಳೇ, ಎದ್ದೇಳು. ಕುಲ ಕುಲ ಎಂದು ಬಡಿದಾಡುವ ಈ ಕಾಲದಲ್ಲಿ ನೆಲಕ್ಕಾಗಿ ತಮ್ಮ ತೋಳ್ಬಲ್ಲ ಪ್ರದರ್ಶನ ಈ ರಾಕ್ಷಸಿ ನಾಯಕಿಯಾಗಿ ತೇಜೋಮ ಶ್ರೀರಾಮಚಂದ್ರಂತೆ ತೇಜೋಮಗೆ ಬೀಳ್ತಾರೆ ನನ್ನ ತಮ್ಮಂದಿರಿಗೆ ತಾಯಿಯಾಗಿ ಕೊಟ್ಟ ಮನೆಗೆ ಕೊಟ್ಟ ಮನೆಗೆ ಬೆಟ್ಟ ಹೆಣ್ಣಾಗಿ ಈ ರಮಾನಂದನ ಮನೆತನ ಉತ್ತಮರ ಮನೆತನವಾಗ ಕೀರ್ತಿ ತರಬೇಕಮ್ಮ, ಕೀರ್ತಿ ತರಬೇಕು.
ಆಯ್ತಪ್ಪ, ಧರ್ಮವೇ ನನ್ನ ಉಸಿರೆಂದು, ಅಷ್ಟೇ ಅಲ್ಲ, ಧರ್ಮವೇ ನನ್ನ ಉಸಿರೆಂದು ಇಡೀ ನಾಡಿಗೆ ಹಸಿರು ತೋರಿಸುತ್ತೇನಪ್ಪ. ಅಷ್ಟೇ ಅಲ್ಲ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ಶ್ರೀರಾಮನ ಹೆಸರಿನಲ್ಲಿ ಮಂತ್ರಿ ಸ್ಥಾನ ಪಡೆದುಕೊಂಡು ಬಾಳಿದ ಈ ನಿಮ್ಮ ಕೀರ್ತಿಗೆ ಯಾವ ಕಳಂಕವೂ ತರಲಾರಿಯಪ್ಪ ನಾನು, ಯಾವ ಕಳಂಕವೂ ತರಲಾರ್ದೆ ಇದೇ ಉತ್ತಮರ ಮನೆತನ ಅಂತ ಹೆಸರು ತರ್ತೇನೆಪ್ಪ. ಈ ಮಾತು ಸತ್ಯ ಅಪ್ಪ, ಮಾತು ಸತ್ಯ.
ಸಂತೋಷ ಮಗಳೇ, ಸಂತೋಷ. ಈ ನಿನ್ನ ತಲೆ ಮೇಲೆ ಅಕ್ಷತೆ ಕಾಲ ಹಾಕಬೇಕೆಂದರೆ ಆ ನಿನ್ನ ತಾಯಿ ನೆನಪು ಬರ್ತಾ ಇದೆ ಅಮ್ಮ, ನಿನ್ನ ತಾಯಿ ನೆನಪು ಬರ್ತಾ ಇದೆ.
ದುಃಖಿಸಬೇಡಪ್ಪ, ದುಃಖಿಸಬೇಡ ನೀನು. ಆದದ್ದಾಯ್ತು, ಮುಂದೆ ಆಗುವುದನ್ನು ಯೋಚಿಸು. ನೋಡಪ್ಪ, ನನ್ನ ತಮ್ಮಂದ್ರು ಟ್ಯೂಷನ್ ಮುಗಿಸ್ಕೊಂಡು ಬರೋ ಹೊತ್ತಾಯ್ತು. ಅವರನ್ನು ನೋಡಿಕೊಂಡು ನಿಮ್ಗೆ ಹಾಲು ತರುತ್ತೇನೆ ನಾನು.
ಆಯ್ತಮ್ಮ, ಹೋಗಿ. ಅಮ್ಮ, ಪರಾಶಕ್ತಿಯೇ ಭಕ್ತರ ಇಚ್ಛಾಶಕ್ತಿ, ನನ್ನ ಶಕ್ತಿ ಎಂದು ಸ್ವಚ್ಛ ನನ್ನ ಮನ್ ನನ್ನ ಶಕ್ತಿ ಎಂದು ಈ ನನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟನ್ನು ಉದ್ಧರಿಸಮ್ಮ, ಉದ್ಧರಿಸು. ನನ್ನ ಧರ್ಮವೇ ನನ್ನ ಉಸಿರು ಎಂದು, ಧರ್ಮವೇ ನನ್ನ ಉಸಿರನ್ನು ಹೇಸಿ ರಾಜಕೀಯ ಮಾಡಿದರೆ ಬಡವರೇ ನನ್ನ ಬಂಧುಗಳೆಂದು ಸನ್ಮುಖಿಯಿಂದ ಬಾಳಿದನ ಬಾಳು ಎಂದು ನನ್ನ ಸತಿಯನ್ನು ಕಳೆದು ಸ್ಮಶಾನವಾಗಿ ಬಿಟ್ಟಿದೆ, ಮಹಾ ಸ್ಮಶಾನವಾಗಿಬಿಟ್ಟಿದೆ. ಈ ನನ್ನ ಹದಿನೆಂಟು ವರ್ಷದ ಮಕ್ಕಳಿಗೆ ನೀನೇ ಬೆಳಕಾಗಿ ನಿನ್ನ ಧೈರ್ಯ ಶಕ್ತಿಯನ್ನು ತುಂಬಿ, ನೀನೇ ಧೈರ್ಯ ಶಕ್ತಿಯನ್ನು ತುಂಬಿ ಅವರಿಂದಲೇ ಈ ರಮಾನಂದನ ಮನೆತನ ಉತ್ತಮವರಂತನೂ ಆಗಲಿ ಅಮ್ಮ.
ದೇವೇಂದ್ರ, ಸ್ವರ್ಗದ ಸುಖದ ಸಂಪತ್ತನ್ನೇ ಶಯ್ಯನಗೈದು ಸುಂದರ ಸ್ತ್ರೀಯರ ಸಂಗಡ ಪಲ್ಲಂಗದಲ್ಲಿ ಸುಖಾಮೃತವನ್ನು ಸವಿದ ಆ ದೇವೇಂದ್ರ ಭೂಲೋಕದಲ್ಲಿ ಬಾಮಿನಿಯರ ಬಾಳಲ್ಲಿ ಬಿರುಗಾಳಿ ಎಬ್ಬಿಸಿ ಅವರ ಶೀಲವನ್ನೇ ಬಂಧಿಸಿ ಭವ್ಯ ಭವಿಷ್ಯವನ್ನೇ ಭಗ್ನಗೊಳಿಸಿದ ಈ ಭೂಲೋಕದ ಗೌಡ ಪ್ರಕಾಶ್ ಗೌಡ. ಬಡವರ ಬಾಳಿಗೆ ಬೆಂಕಿ ಹಚ್ಚಿ ಅವರ ರಕ್ತದಲ್ಲಿ ರಕ್ತ ಹೀರಿ ದರ್ಪದಿಂದ ಕೋಟೆ ಕಟ್ಟಿ ಮೆರೆಯುವ ಈ ಪ್ರಕಾಶ್ ಗೌಡರ ಭದ್ರ ಕೋಟೆಗೆ ಗರ್ಭವೆಂಬ ವಜ್ರ ಕವಚದಿಂದಲೇ ಈ ಮೇಲೆ ಯಾವನು ಕಾಲಿಟ್ಟಿಲ್ಲ. ಒಂದು ವೇಳೆ ಒಂದು ವೇಳೆ ಈ ಸೃಷ್ಟಿಯ ಕಣ್ಣು ತಪ್ಪಿಸಿ ಕಾಲಿಟ್ಟರೆ ಅಷ್ಟ ದಿಕ್ಕುಗಳಲ್ಲಿರುವ ಅಷ್ಟ ಅನಿಷ್ಟರನ್ನು ಅಟ್ಟಾಡಿಸಿ ಅಂತ್ಯ ಕಾಣಿಸುವುದೇ ಈ ಜಲತಂಕ ಮಲ್ಲನ ಹೊಟ್ಟು ಗುಣ. ರಮಾನಂದ, ಧರ್ಮದ ದಾರಿಯಲ್ಲಿ ನಡೆದು ಧರ್ಮರಾಯನಾಗಬೇಕೆಂದು ಅಂದು ನನ್ನ ತಂದೆಗೆ ಅವಮಾನ ಮಾಡಿದೆಯಲ್ಲ, ಅದೇ ಸೇಡಿಗಾಗಿ ಅದೇ ಸೇಡಿಗಾಗಿ ಇಂದು ನಿನ್ನ ಮಗಳ ಶೀಲಾಹರಣ ನಿನ್ನ ಧರ್ಮದ ವಿರುದ್ಧ ಅಧರ್ಮದ ಯುದ್ಧ ಸಾರಿ ಧರ್ಮಿಷ್ಠನೆಂದು ಮೆರೆಯುವ ನಿನ್ನ ದರ್ಪದ ಕೋಟೆ ಉಳಿಸದಿದ್ದರೆ ಕಲಿಯುಗದ ದಳಪತಿ ಪ್ರಕಾಶ್ ಗೌಡನೇ ಅಲ್ಲ. ಈ ಪ್ರಕಾಶ್ ಗೌಡನ ಕಣ್ಣಿಗೆ ಬಿದ್ದ ಕಾಮಿನಿಯರ ಜೊತೆಗೆ ಸರಸವಾಡುವುದು ನನ್ನ ಜಾಯಮಾನ. ಈ ನನ್ನ ಜಾಯಮಾನಕ್ಕೆ ಸ್ಪಲಿಗೆಯಿಂದ ಸ್ಪಂದಿಸಿದರೆ ಸಿಗುವುದು ಉತ್ತಮ ವರಮಾನ. ಆವಾಗಲೇ ಈ ಪ್ರಕಾಶ್ ಗೌಡನಿಗೆ ಸಮಾಧಾನ. ಒಂದು ವೇಳೆ ಒಂದು ವೇಳೆ ಶೀಲವತಿ ಎಂಬ ಜಂಬದಿಂದ ಧಿಕ್ಕರಿಸಿದ್ರೆ ಈ ಭೂಲೋಕದಿಂದಲೇ ಅವರ ನಿರ್ಗಮನ. ಈ ಊರಿನ ಬಡ ಜನರು ನಾನು ಹಾಕಿದ ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಒಂದು ವೇಳೆ ದಿಟ್ಟತನದಿಂದ ಧೀರತನದಿಂದ ಧಿಕ್ಕರಿಸಿದ್ರೆ ಈ ಭೂಲೋಕದಿಂದಲೇ ಅವರ ನಿರ್ಗಮನ. ಇವನು ಗೌಡ, ಭೂಲೋಕದ ದೊರೆ ಪ್ರಕಾಶ್ ಗೌಡ.
ಏನು ಮಾಡ್ತಾ ಇದ್ದೀರಾ ಮಾಜಿ ಗೃಹ ಮಂತ್ರಿಗಳೇ?
ಓಹೋ, ಬನ್ನಿ ಗೌಡ್ರಿ, ತಮ್ಮ ಸೈನ್ಯವನ್ನು ಇತ್ತ ಕಡೆ ಆಗಮಿಸಿದಲ್ಲ. ಹಾ, ಬನ್ನಿ ಕುಳಿತುಕೊಳ್ಳಿ.
ಕುಳಿತುಕೊಂಡು ನಿನ್ನೊಂದಿಗೆ ನೆಂಟಸ್ತಿಕೆ ಬೆಳೆಸಲು ಬಂದಿಲ್ಲ ಏ ಪ್ರಕಾಶ್ ಗೌಡ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಲೇ ರಮಾನಂದ, ಅರ್ಥ ಅನರ್ಥ ಮಧ್ಯದಲ್ಲಿ ವ್ಯರ್ಥ ವ್ಯರ್ಥ ಸಾಧಿಸಿದರೆ ಈ ಬೈರನ ಕತ್ತಿ ಸದಾ ನೇತಾಡ್ತಿದೆ, ಎಚ್ಚರ.
ನಾಲಿಗೆ ಹಿಡಿತದಲ್ಲಿರಲಿ, ನಾನು ಮಾತನಾಡುವುದು ಗೌಡನ ಹತ್ತಿರ.
ಮೊದಲು ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡು ಧರ್ಮವೀರ.
ಲೇ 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 ತಮ್ಮ, ನಮ್ ಗೌಡ್ರ ಪ್ರಶ್ನೆ ತಿಳ್ಕೊಂಡ ಸರಿ ಉತ್ತರ ಕೊಟ್ಟು ಬಿಡ್ರಿ ರಾಮರಾಯರ.
ಊರ ಹಿಂದಿನ ನಿನ್ನ ವನಭೂಮಿ ಪ್ರದೇಶದಲ್ಲಿ ನೀನು ಕಟ್ಟಿಸುತ್ತಿರುವ ಆಶ್ರಯ ಮನೆಗಳ ಕೆಲಸವನ್ನು ಎಲ್ಲಿಗೆ ನಿಲ್ಲಿಸಬೇಕು?
ಬಡವರಿಗೆ ಉಚಿತ ಕೊಟ್ಟ ಜಾಗದಲ್ಲಿ ಮನೆ ಕಟ್ಟಲು ಅವಕಾಶ ಮಾಡಿದ್ದು ರದ್ದು ಮಾಡಬೇಕು ಏಕೆ?
ಅದರಲ್ಲಿ ನನ್ನ ತಂದೆಯ ಸ್ಮರಣಾರ್ಥಕವಾಗಿ ಶುಗರ್ ಫ್ಯಾಕ್ಟರಿ ಕಟ್ಟಿ ಈ ಬಡವರಿಗೆ ಉದ್ಯೋಗ ಕೊಡಬೇಕೆಂದಿರುವೆ.
ನನ್ನ ಸ್ವಂತ ಆಸ್ತಿಯಲ್ಲಿ ನಿಮ್ಮಪ್ಪನ ಹೆಸರಿಗೆ ಫ್ಯಾಕ್ಟರಿ ಅವನನ್ನು ನಮ್ಮ ರಕ್ತಕ್ಕೆ ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ.
ನಾಲಿಗೆ ಹಿಡಿತದಲ್ಲಿರಲಿ ಮಗನೇ. ಹಿಂದೆ ನಿನ್ನ ಮಂತ್ರಿಗಿರಿ ಅಧಿಕಾರತ್ವದಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಾಳಬೇಕಿದ್ದ ನನ್ನ ತಂದೆಯನ್ನು ಸಸ್ಪೆಂಡ್ ಮಾಡಿಸಿ ಅವಮಾನಿತನಾಗಿ ಸಾಯಿ ಹಾಗೆ ಮಾಡಿದಲ್ಲ ಮಗನೇ. ಅದೇ ಸೇಡಿಗಾಗಿ ಇಂದು ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳುವೆ.
ಸೇಡು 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 ಎಷ್ಟೋ ಜನ ಗುದಿಗೆ ಹೋಗಿದ್ದಾರೆ ಈ ನನ್ನ ಧರ್ಮದ ಕನ್ನಡಿಯಲ್ಲಿ. ಗೌಡ, ನೀನು ಚಿಕ್ಕವನು, ಬಡಬಲಕ್ಕಿಲ್ಲ. ಸುಮ್ಮನೆ ರೆಕ್ಕೆ ಸತ್ತು ಸಮುದ್ರದ ಬಿದ್ದು ಸಾಯಬೇಡ, ಹೊರಟು ಹೋಗಲಿಲ್ಲ.
ಲೇ ರಮಾನಂದ, ನಿನ್ನಿಂದ ನೀತಿ ಪಾಠ ಹೇಳಿಸಿಕೊಳ್ಳುವಷ್ಟು ಚಿಕ್ಕವನು ನಾನಲ್ಲ ಗೌಡ. ಸುಮ್ಮನೆ ಸರ್ಕಾರಿ ಕಿಮ್ಮತ್ತಿನಲ್ಲಿ ಹಣ ತೆಗೆದುಕೊಂಡು ಆ ಜಾಗವನ್ನು ನನಗೆ ಕೊಡುತ್ತೀಯೋ ಅಥವಾ ಇಲ್ಲವೋ?
ಇಲ್ಲ ಇಲ್ಲ.
ಲೇ ಬೈರ,
ಅದೇನೊಂದು ಒಪ್ಪಾಯಿ ಮಾಡಿ ಗೌಡ್ರಿ.
ಸತಿಯನ್ನು ಕಳೆದುಕೊಂಡು ಅಧಿಕಾರವನ್ನು ಕಳೆದುಕೊಂಡು ಸೊಕ್ಕಿನಿಂದ ಹಾರಾಡುತ್ತಿರುವ ಈ ಮುದಿಕೋಣಕ್ಕೆ ತೋರಿಸಲೇ ಮಗನ ನಿನ್ನ ಕತ್ತಿಯ ಕರಾಮತ್ತನ್ನ.
ರಾಮರಾಜರ ಕನಸನ್ನು ಹೊತ್ತ ಬಂದ ರಮಾನಂದ, ವೀರ ಮದಕರಿಯಂತೆ ಮುನ್ನಡಿ ಬಳಸಿಕೊಳ್ಳಬೇಕೆಂದು ಹಾರಾಡ್ತೀಯ ಆಸೆಯ ನೀಚ. ನಮ್ಮ ದೊಡ್ಡ ದಣಿ ಪೊಲೀಸ್ ಪಾಟೀಲ್ ಸೈನಿಕರಿಗಾಗಿ ಇಂದು ನನ್ನ ಕತ್ತಿಗೆ ನಿನ್ನ ರಕ್ತ ಲೇಪನ ಮಾಡ್ತೀನಿ. ಜೈ ಪ್ರಕಾಶ.
ಲೇ ರಾಮ, ನಿನ್ನ ಮುದ್ದಿನ ಮಗಳು ಗೌರಿ ಇನ್ನು ಈ ಪ್ರಕಾಶ್ ಗೌಡನ ಪಂಜರದ ಅರಗಿಣಿ. ಆ ಲೇ ಶೆಟ್ಟಿ,
ಶಿವನೇ ಶಂಭುಲಿಂಗ, ಅದೇನಂತ ಹೇಳ್ರಿ ಗೌಡ್ರ?
ನೀನು ತಯಾರಿಸಿಕೊಂಡು ಬಂದಿರುವ ಬಾಂಡ್ಗೆ ಈ ಮುದಿಗೋಬೆಯ ಹೆಬ್ಬಟ್ಟಿನ ಸರಿ ತೆಗೆದುಕೋ.
ಆಯ್ತು ರೀ ದಣಿ, ಈಗ ತಗೊಂಡ್ಬರ್ತಾನೆ. ದನಿಯಾರ, ಇನ್ನು ಮುಂದ ಇವನ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲ ನಮ್ದಲ್ರಿ ಅಪ್ಪ.
ಲೇ ರಾಮ, ಇಂದು ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಕ್ಕಿತು. ಹೋಗ್ತಾ ಹೋಗ್ತಾ ಇರೋದು ಜೀವನ, ಬರ್ತಾ ಬರ್ತಾ ಇರೋದು ಮರಣ. ಈ ಮರಣ ಮೃದಂಗದ ಮಧ್ಯೆ ಈ ಪ್ರಕಾಶ್ ಗೌಡನ ರುದ್ರಾವತಾರ. दुनिया झुकता वाले है, झुकाने वाले चाहिए है। पैसे जमा होता है, खर्च करने वाले चाहिए है। ले शक्ति भैया, ಬನ್ನಿ ಹೋಗೋಣ ಮಕ್ಕಳ.